ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಇವತ್ತು ಗಣೇಶ ಹಬ್ಬ ಆಗಿರೋದ್ರಿಂದ ನಾನು ನನ್ನ ಅಕ್ಕನ ಮನೆಗೆ ಬಂದಿದ್ದೀನಿ. ಅಲ್ಲಿ ನಾನು ಹೇಗೆ ಸಿಂಪಲ್ ಆಗಿ ಗಣೇಶ ಹಬ್ಬನ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ, ಓಕೆನಾ? ಈ ವಿಡಿಯೋದಲ್ಲಿ ಆ ಫುಲ್ ವಿಡಿಯೋ ಇರುತ್ತೆ.
ಇವಾಗ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರುವ. ಇಲ್ಲಿ ನಿಯರ್ ಬೈ ಗಣಪತಿನ ಕೂರಿಸಿದ್ದಾರೆ, ಹಾಗೆ ಅಲ್ಲಿಗೆ ಫಸ್ಟ್ ಹೋಗ್ಬಿಟ್ಟು ಬರ್ತೀನಿ. ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ದೇವಸ್ಥಾನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನಿಮ್ಗೆ ಅದನ್ನು ತೋರಿಸ್ತೀನಿ.
ಹೋದ ವರ್ಷ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಈ ವರ್ಷ ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ದಾರೆ. ಆದ್ರೂ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಸ್ವಲ್ಪ ಜನ ಇದ್ರು. ಯಾವಾಗ ಮಾರ್ನಿಂಗ್ ಅಂದ್ರೆ ತುಂಬಾ ಜನ ಬರಲ್ಲ, ಆಫ್ಟರ್ನೂನ್ ಆದ್ಮೇಲೆ ಈವ್ನಿಂಗ್ ಹಾಗೆ ತುಂಬಾ ಜನ ಬರ್ತಾರೆ. ನಾವು ಹೋಗಿದ್ದು ಲೇಟ್ ಆಯ್ತು, ಹಾಗಾಗಿ ಸ್ವಲ್ಪ ಜನ ಇದ್ದಿದ್ರು. ಆದ್ರೂ ಒಂದ್ 5-6 ಮೂರ್ತಿ ಇಟ್ಟಿದ್ರು ಗಣೇಶಂದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮೂರ್ತಿ ಕೂಡ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಹಾಗೆ ದೇವರಿಗೆಲ್ಲ ಕೈ ಮುಗ್ದು ಡೈರೆಕ್ಟ್ ನಾನು ಮನೆಗೆ ಬಂದೆ. ಮನೆಯಲ್ಲಿ ಪೂಜೆ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಮನೆಯಲ್ಲಿ ಕೂಡ ಪ್ರಿಪ್ರೇಷನ್ ಆಗ್ತಾ ಇತ್ತು. ಗಣೇಶ ಹಬ್ಬ ವರ್ಷಕ್ಕೆ ಒಮ್ಮೆ ಬರೋದ್ರಿಂದ ಅದ್ರ ಸಡಗರನೇ ಜಾಸ್ತಿ. ಮನೆಯಲ್ಲಿ ಸಂಭ್ರಮ ಎಲ್ಲ ಇರುತ್ತೆ, ಎಲ್ಲ ಫ್ಯಾಮಿಲಿ ಒಟ್ಟಾಗ್ತಾರೆ, ಅದೇ ಒಂದು ಖುಷಿ. ಹಬ್ಬದ ಖುಷಿಗಿಂತ ಜಾಸ್ತಿ ಮನೆಯವರೆಲ್ಲ ಒಟ್ಟಾಗ್ತೀವಿ ಅನ್ನೋದೇ ಖುಷಿ. ಆಲ್ರೆಡಿ ಹಬ್ಬಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ಎಲ್ಲದೂ ರೆಡಿ ಮಾಡಿಟ್ಕೊಂಡಿದ್ರು. ಹಾಗೆ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದೆ ಅವರಿಗೆ. ಎಲ್ಲ ಡ್ರೈ ಫ್ರೂಟ್ಸನ್ನು ಇಟ್ಟು, ಹಾಗೆ ಮಧ್ಯೆ ಒಂದು ಸಣ್ಣ ಬೆಲ್ಲದ ಅಚ್ಚನ್ನ ಇಟ್ಟು ಒಂದು ಪ್ಲೇಟಲ್ಲಿ ಅದನ್ನೆಲ್ಲ ಹಾಕಿ ಹಾಗೆ ದೇವ್ರ ಮುಂದೆ ಇಡಬೇಕಿತ್ತು. ನಮ್ಮನೆ ಗಣೇಶ ಹಬ್ಬಕ್ಕೆ ನಾವೇನೆಲ್ಲ ತಿಂಡಿನ ಮಾಡಿದ್ದೀವಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನೋಡಿ. ಸುಕ್ಕಿನುಂಡಿ ಇದೆ, ರವೆ ಉಂಡಿ ಇದೆ, ಹಾಗೆ ಪಾಯಸನ ಮಾಡಿದ್ದೀವಿ, ಕಡೆಗೆ ಕೊಟ್ಟೆ ಕಡುಬನ್ನ ಮಾಡಿದ್ದೀವಿ, ಹಾಗೆ
ಗಣಪತಿಗೆ ಪ್ರಿಯವಾದ ಕಡುಬನ್ನು ಕೂಡ ಮಾಡಿದ್ವಿ.
ಗಣೇಶನಿಂದ ನಾವೇನ್ ಕಲಿತೀವಿ ಅಂತ ಹೇಳಿದ್ರೆ ಜ್ಞಾನ ಮತ್ತೆ ಬುದ್ಧಿನ ಕಲಿತೀವಿ. ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಗಣೇಶನ್ ತರ ಇರ್ಬೇಕು. ಹೇಗಂತ ಹೇಳಿದ್ರೆ ಮಾತು ಕಡಿಮೆ ಇರ್ಬೇಕು, ಕೇಳಿಸ್ಕೊಳ್ಳುವಂತಹ ಕಿವಿ ದೊಡ್ಡದಿರ್ಬೇಕು. ಇದನ್ನೇ ಶ್ರವಣಂ ಅಂತೀವಿ. ಇದೇ ಭಕ್ತಿ ಮಾರ್ಗದ ಮೊದಲನೇ ಹೆಜ್ಜೆ. ಆತ ಕೊಡುವಂತಹ ಜ್ಞಾನ ತುಂಬಾ ಸ್ವೀಟ್ ಆಗಿರುತ್ತೆ. ಅದಕ್ಕೋಸ್ಕರನೇ ನಾವು ಮೋದಕನ ಇಡ್ತೀವಿ. ಇವತ್ತು ಬರುವವರಿಗೆ ತಾಂಬೂಲ ಕೊಡ್ಬೇಕಿತ್ತು, ಹಾಗಾಗಿ ತಾಂಬೂಲಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬ್ಲೌಸ್ ಪೀಸು, ಅರಶಿಣ ಕುಂಕುಮ, ಹಾಗೆ ಎಲೆ ಅಡಿಕೆ, ಒಂದು ಹೂವು, ಹಾಗೆ ಹಣ್ಣು ಮತ್ತೆ 2 ಗಾಜಿನ ಬಳೆನ ಇಟ್ಟು ಕೊಡುವಂತದ್ದು ನಮ್ಮ ಸಂಪ್ರದಾಯ.
ನನ್ನ ಅಕ್ಕನ ಮಗನಿಗೂ ಪ್ರಾಜೆಕ್ಟ್ ವರ್ಕ್ ಅನ್ನ ಕೊಟ್ಟಿದ್ರಾಗಿತ್ತು ಗಣೇಶ ಹಬ್ಬ ಆಗಿರೋದ್ರಿಂದ. ಅವ್ನು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಅವ್ನು ಮಾಡ್ಕೊಂಡು ಹೋಗಿರುವಂತಹ ಪ್ರಾಜೆಕ್ಟ್ ವರ್ಕು. ಬೇಳೆಕಾಳಲ್ಲಿ ಗಣೇಶನ ಮಾಡ್ಕೊಂಡು ಹೋಗಿದ್ದ, ತುಂಬಾ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದ.
ಇವಾಗ ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೂಜೆ ಮಾಡುವಾಗಲೇ ಮಧ್ಯಾಹ್ನ ಆಗ್ಬಿಟ್ಟಿತ್ತು, 1:30 ಹಾಗೆ ಆಗ್ಬಿಟ್ಟಿತ್ತು. ಎಲ್ಲ ರೆಡಿ ಮಾಡೋ ತನಕ ಸ್ವಲ್ಪ ಲೇಟೇ ಆಯಿತು. ಈ ವರ್ಷದ ಗಣೇಶ ಹಬ್ಬ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೆಲ್ಲ ಅನ್ಕೊಂಡಿದ್ದೀರೋ ಎಲ್ಲ ಕೆಲಸನೂ ಸಕ್ಸಸ್ ಆಗಲಿ. ಪ್ರತಿ ವರ್ಷ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೆ, ಬಟ್ ಈ ವರ್ಷ ಹೋಗೋಕ್ಕಾಗಿಲ್ಲ. ಹಾಗಾಗಿ ಬ್ಯಾಂಗ್ಳೂರಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಫೈನಲಿ ಮಂಗಳಾರತಿ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರೊಳಗೆ ನನ್ನ ಅಕ್ಕ ಹಾಗೆ ಅಕ್ಕನ ಮಗು ಬಂದರು. ಹಾಗೆ ನಾನು ಮಂಗಳಾರತಿನ ತಗೊಂಡು ಕೈ ಹಿಡ್ಕೊಂಡು ಕೂತ್ಕೊಂಡೆ. ಇವ್ರು ಮಾಡಿರುವಂತಹ ಏನೆಲ್ಲ ಪ್ರಸಾದನ ಮಾಡಿದ್ದಾರೆ ಅದನ್ನೆಲ್ಲ ತಿನ್ನೋಕೆ, ಏನೆಲ್ಲ ನೈವೇದ್ಯಕ್ಕೆ ಪ್ರಸಾದನ ಇಟ್ಟಿದ್ದೀರೋ ಅದನ್ನೆಲ್ಲದನ್ನು ಒಂದೊಂದೇ ಒಂದೊಂದೇ ತಗೊಂಡು ತಗೊಂಡು ತಿಂತಾ ಇದ್ದೆ. ಮಾಡಿರುವಂತಹ ಎಲ್ಲ ತಿಂಡಿ ತಿನಿಸು ತುಂಬ ಚೆನ್ನಾಗಿತ್ತು. ನಂಗಂತೂ ತುಂಬ ಇಷ್ಟ ಆಗೋಯ್ತು. ಟೇಸ್ಟ್ ವೈಸ್ ಸೇಮ್ ಅಂಗಡಿ ಥರನೇ ಇದೆ. ಅಂಗಡಿಯಲ್ಲಿ ಹೇಗೆ ಮಾಡಿದ್ದೀವಿ ಹಾಗಿತ್ತು. ಬಟ್ ಇದು ಅಂಗಡಿಯಲ್ಲಿ ಮಾಡಿದ್ದಲ್ಲ, ನಾವೇ ಮನೇಲಿ ಪ್ರಿಪೇರ್ ಮಾಡಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದ್ ರೌಂಡು ಟೆರೆಸ್ ಮೇಲೆ ಹೋಗುವ ಅಂತೇಳಿ ಹೋಗ್ತಾ ಇದೀವಿ. ಯಾಕಂತ ಹೇಳಿದ್ರೆ ನೀವೇ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಇವಾಗ ಫೋಟೋಸ್ ಎಲ್ಲ ಎಷ್ಟು ಮುದ್ದಾಗಿ ಬಂದಿದೆ ಅಲ್ವಾ? ನೀವೇ ನೋಡ್ತಾ ಇದ್ದೀರ ತಾನೇ ಎಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ಲು ಅವಳು ಅಂತ ಹೇಳಿ. ಫೋಟೋಸ್ ಎಲ್ಲ ತೆಗ್ದಾದ್ಮೇಲೆ ಹಾಗೆ ಡೈರೆಕ್ಟ್ ಊಟಕ್ಕೆ ಬಂದಿದ್ದು. ಏನೆಲ್ಲ ಸ್ಪೆಷಲ್ ಮಾಡಿದೀವಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಫೈನಲಿ ಊಟ ಎಲ್ಲ ಮುಗಿಸಿ ಸುಮ್ಮನೆ ಔಟ್ ಸೈಡ್ ಬಂದು ಕೂತ್ಕೊಂಡ್ವಿ. ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಳ್ಬೇಕಿತ್ತು, ಎಲ್ಲ ಫೋಟೋಸ್ ಎಲ್ಲ ತಗೊಂಡ್ವಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.